ಶುರು ಮಾಡಿದ ಕಾರ್ಯಾಚರಣೆ ನಮ್ಮ ಲೋಕಲ್ ಫೋರ್ಸಸ್ಸು ಮತ್ತು ಫೈರ್ ಸರ್ವಿಸಸ್ಸು ಮತ್ತು ಪ್ರೈವೇಟ್ ಸಿಟಿಸನ್ಸ್ ಆಫ್ dharwad ಎಲ್ಲ ಸೇರಿ ನಾವು ಸೇವ್ ಮಾಡಿದಂಥ ಲೈಫ್ಸು ಬೆಳಗಿನವರೆಗೆ 53. ರಾತ್ರಿ ನಮ್ಮ ಎಕ್ಸ್ಪರ್ಟ್ ಟೀಮು ಬೆಂಗಳೂರಿಂದ ಬಂದಿತ್ತು, 5 ಜನ. ಅವರು ಕೂಡ 6 ಗಂಟೆಗೆ ಚಾರ್ಜ್ ತಗೊಂಡ್ರು ಸೈಟದ್ದು. ಅದೇ ರೀತಿಯಲ್ಲಿ ಒಂದು 11-12 ಗಂಟೆಗೆ ನಮ್ಮ 11-12 ಗಂಟೆಗೆ ಬೆಂಗಳೂರಿಂದ ಬಂದಿದ್ದ 35 ತಂಡ, NDRF ತಂಡ, ಅವರು ಕೂಡ 12 ಗಂಟೆಯಿಂದ ಬೆಳಗ್ಗೆ 7 ಗಂಟೆವರೆಗೆ ಕಾರ್ಯಾಚರಣೆ ಮಾಡಿ ಎಲ್ಲರೂ ಸೇರಿ ನಾವು ಇಲ್ಲಿಯವರೆಗೆ ಪ್ರಸ್ತುತ 53 ಜನರನ್ನ ಸೇವ್ ಮಾಡೋದಕ್ಕೆ ಆಗಿದೆ ನಮ್ಮ ಕೈಯಿಂದ. ಅದೇ ರೀತಿಯಲ್ಲಿ 3 ಜನನ ನಾವು ಸೇವ್ ಮಾಡೋಕ್ಕೆ ಆಗಲಿಲ್ಲ.
ಸರ್ ಸಾಗರ ಹೇಳಿ ಸರ್.
ಸೊ ಪ್ರಸ್ತುತ ಡೆತ್ ರೇಟ್ ಬಂದ್ಬಿಟ್ಟು 3. ಇವಾಗ ಸದ್ಯಕ್ಕೆ 7 ಗಂಟೆಯಿಂದ ನಮ್ಮ ಗಾಜಿಯಾಬಾದಿಂದ ಬಂದಿರುವಂಥ NDRF team 73 ಮೆಂಬರ್ಸ್ ಇದ್ದಾರೆ ಆ ಟೀಮಲ್ಲಿ.
ಸರ್ ಯಾರು sir? ಸಾಗರ. ಹಾಂ.
ಅವರು ರಾತ್ರಿ 12 ಗಂಟೆಗೆ ಹೊರಟು 3 ಗಂಟೆಗೆ ಬಂದು ನಮ್ಮ ಹುಬ್ಳಿ ಏರ್ಪೋರ್ಟ್ ತಲುಪಿದ್ರು. ಬೆಳಗ್ಗೆ 7 ಗಂಟೆಗೆಲ್ಲ ಬಂದು ಅವ್ರ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಒಂದು 4 ಜನ ಅಲ್ಲಿ ಆ ಕಡೆ ಸಿಕ್ಕಾಕೊಂಡು ಮಾತುಕತೆ ನಡೆಸ್ತಾ ಇದ್ರು ನಮ್ಮ ಫೈರ್ ಸರ್ವಿಸಸ್ ಜೊತೆ. ಸೊ ಅಲ್ಲಿ ಇಂಟೆನ್ಸಿವ್ ಆಗಿ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಕಡೆ ಕೂಡ ಅವರ ಫೋರ್ಸಸ್ ಅನ್ನ ಡಿಪ್ಲಾಯ್ ಮಾಡಿದ್ದಾರೆ. ನಂಬಿಕೆ ಇರೋದು ನಮಗೆ, ನಾವು ಆ್ಯಸ್ ಮಚ್ ಆಸ್ ಪಾಸಿಬಲ್ ಎಲ್ಲ ಲೈಫ್ಸನ್ನು ಸೇವ್ ಮಾಡೋದಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನವನ್ನು ನಮ್ಮ ತಂಡದವ್ರು ಮಾಡ್ತಾ ಇದ್ದೀವಿ.
NDRF ಟೀಮ್ನವರು ಎಷ್ಟು ಜನ ಕಾರ್ಯಾಚರಣೆ ಮಾಡ್ತಾರೆ?
73, 73 ಜನ ಬಂದಿದ್ದಾರೆ ಗಾಜಿಯಾಬಾದ್.
ಗಾಜಿಯಾಬಾದ್.